ಸರ್ ನಾನು ಹದಿನೈದು ವರ್ಷದಿಂದ ಸರ್ ನಾನು ಓಡಾಡ್ತಾ ಇದ್ದೀನಿ ನಾನು ಸರ್ ಇದು ವಿಚಾರ ಏನಂದರೆ ಸರ್ ನನ್ನ ನಾನು ನನಗೆ ಕೆ ಎಮ್ ಇಂದ ಕೆ ಎಮ್ ಎಫಿಂದ ಸರ್ ನನಗೆ ನಂದಿನಿ ಭೂತ ನನಗೆ ಸ್ಯಾಂಕ್ಷನ್ ಆಗಿದೆ ಸರ್ ಅದು ಮೂಡದಿಂದ ಈ ಜಾಗಕ್ಕೆ ನನ್ನ ಹತ್ರ ಪರ್ಮಿಷನ್ ಕೂಡ ಇದೆ ಆ ಮೂಡ ಜಾಗಕ್ಕೆ ಸರ್ ನಾನು ಒಂದು ವರ್ಷ ಬಾಡಿಗೆ ಕೂಡ ಕಟ್ಟಿದ್ದೀನಿ ಸರ್ ನನ್ನ ಹತ್ರ ಎಲ್ಲ ದಾಗ ನೀವು ನೋಡ್ಬೋದು ನನ್ನ ಹತ್ರ ಎಲ್ಲ ದಾಖಲೆ ಇದೆ ಇದು ನೋಡಿ ಸರ್ ಇದು ನನಗೆ ಕೆ ಎಮ್ ಇಂದ ಸರ್ ಪರ್ಮಿಷನ್ ಲೆಟರ್ ಆಮೇಲೆ ಸರ್ ನನಗೆ ಇದು ನೋಡಿ ಸರ್ ಅಗ್ ಇದು ನಾನು ಮೂಡಾಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿರೋದು ಸರ್ ಇದು ಸರ್ ನಾನು ಚೆಕ್ ಬಂದು ಈ ಜಾಗಕ್ಕೆ ಮೂಢ ಇಂಜಿನಿಯರು ಪವಿತ್ರ ಮೇಡಮ್ ಅವರು ಬಂದು ಅವರೇ ಈ ಚೆಕ್ಬಂದಿ ಹಾಕಿರೋದು ಮತ್ತು ಹಾಗೂ ಇದು ಸರ್ ಮೂಡಾಗೆ ನಾನು ಬಡ ಕಟ್ಟಿರ ಸರ್ ಮತ್ತು ಸರ್ ಇದು ಮೂಡೋದು ಸರ್ ನನಗೆ ಪರ್ಮಿಷನ್ ಇಟ್ಟರು ನನ್ನ ಹತ್ರ ಸರ್ ಎಲ್ಲ ದಾಖಲಾತಿ ಇದ್ರು ಸರ್ ಇಲ್ಲಿನ ಕೆಲವು ನಿವಾಸಿಗಳು ಸರ್ ನಾನು ಎಲ್ಲ ನಿವಾಸಿಗಳೆಲ್ಲ ಇಲ್ಲಿನ ಸರ್ ಕೆಲವು ನಿವಾಸಿಗಳು ಹಾಗೂ ಕೆಲವು ರಾಜಕೀಯ ಪಕ್ಷಗಳ ರಾಜಕಾರಣಿಗಳ ಹಿಂಬಾಲಕರು ಹಾಗೂ ಬೆಂಬಲಿಗರು ನನಗೆ ತುಂಬವಾದ ಮಾನಸಿಕವಾದ ಹಿಂಸೆ ಮಾಡಿದ್ರು ಸರ್ ಯಾಕೆಂದರೆ ಸರ್ ನನಗೆ ನಾನು ಮೂರು ವರ್ಷದಿಂದ ಸರ್ ಓಡಾಡಿ ಸರ್ ನನಗೆ ಇದು ಸ್ಯಾಂಕ್ಷನ್ ಆಗಿದೆ ಒಂದು ವರ್ಷ ಸಹ ನಾನು ಕೆ ಎಮ್ ಎಫ್ಗೆ ಎರಡು ಲಕ್ಷ ಡೆಪಾಸಿಟ್ ಕಟ್ಟಿ ಸರ್ ನಾನು ಒಂದು ವರ್ಷ ಆಗಿ ಸರ್ ಈ ಇದೇ ಜಾಗ ಈ ಭೂತಂದು ಮಡಿಗೆ ಮೂರು ತಿಂಗಳ ಸರ್ ಮೂರು ತಿಂಗಳ ಸರ್ ಮುಂದಿನ ನಾನು ಕೆಲಸಗಳು ಮಾಡೋಕ್ಕೆ ಡೈರಿ ಓಪನ್ ಮಾಡಬೇಕು ಅಂತ ಸರ್ ಇನ್ನೂ ನನಗೆ ಎರಡು ತಿಂಗಳಾಗುತ್ತೆ ಇನ್ನು ಸಿವಿಲ್ ವರ್ಕ್ ಮಾಡಬೇಕು ವೆಲ್ಡಿಂಗ್ ಕೆಲಸ ಲೈಟಿಂಗ್ ಕೆಲಸ ಮಾಡಬೇಕು ಇಲ್ಲಿನ ಸರ್ ಕೆಲವು ಜನಗಳು ನನಗೆ ತುಂಬ ಮಾನಸಿಕ ಹಿಂಸೆ ಮಾಡಿ ಸರ್ ಇದು ಓಪನ್ ಮಾಡೋಕ್ಕೆ ಬರ್ತಿಲ್ಲ ಸರ್ ವಿಚಾರ ಸರ್ ನಾನು ಸರ್ ವಾರ್ಡ್ ನಂಬರ್ ಮೂರು ಮಾಜಿ ಸಹ ಬೆಳವಣಿಗೆಯ ಸರ್ ಮತ್ತೆ ನಾನು ಈ ವಾರ್ಡನಲ್ಲ ಸರ್ ಇದೇ ಸರ್ ಆ ಸಮಸ್ಯೆ ಮತ್ತು ನಾನು ಅವ್ರು ಇರೋದು ಬೇರೆ ವಾರ್ಡ್ ಹುಡುಗ ಬಂದು ಇಲ್ಲಿ ಮಾಡ್ತಾವೆ ಈ ವಾರ್ಡ್ ಯಾಕೆ ಈ ಹುಷಾರೇನು ಸರ್ ಬೇರೆ ವಾರ್ಡನ ಏನು ಸರ್ ಸಮಸ್ಯೆ ನಾನೇನು ಇಲ್ಲಿಂದ ಇಲ್ಲಿಗಲ್ ಆಕ್ಟಿವಿಟಿ ಮಾಡ್ತಿರೋಲ್ಲ ಸರ್ ನಾನು ಇಲ್ಲಿ ಟಿ ಎಂಗೆ ಬಿಡಿ ಬಿ ಡಿ ಸಿಟೇ ಇಲ್ಲ ಹಾಲು ಸರ್ ಹಾಲು ಯಾರಿಗೂ ಬೇಡ ಸರ್ ಪ್ರತಿನಿತ್ಯ ಪ್ರತಿಯೊಬ್ಬರಿಗೂ ಬೇಗ ಸರ್ ಹಾಲು ಸರ್ ನಾನು ಹಾಲಿನ ಉತ್ಪನ್ನಗಳು ಹಾಲು ಮಾಡೋಕ್ಕೆ ಸರ್ ಒಂದು ಜೀವನ ಮಾಡೋಕ್ಕೆ ಮಾಡ್ತೀನಿ ಸರ್ ಸರ್ ನಾನು ಈಗ ಮೂ ಟೋಟಲ್ ಸರ್ ಈಗ ಮೂರು ಲಕ್ಷದ ಐವತ್ತು ಸಾವಿರ ಖರ್ಚು ಮಾಡಿ ಸರ್ ನಾನು ಸರ್ ಇಂಟಿ ಮಕ್ಕಳು ಒಡವೆ ಇಟ್ಟಿ ಸರ್ ನಾನು ಅಲ್ಲಿ ಸಾಲ ಮಾಡಿ ಬಡ್ಡಿ ಸಾಲ ಮಾಡಿ ನನ್ನ ತಂದೆ ಬಂಡವಾಳ ಹಾಕಿನಿ ಸರ್ ನನಗೆ ಇಲ್ಲಿ ವ್ಯಾಪಾರ ಮಾಡಕ್ಕೆ ತುಂಬ ತೊಂದರೆ ಕೊಡ್ಸ ನೋಡಿ ಸರ್ ನಾನು ಆಟೋ ಓಡಿಸಿ ಸಂಪಾದನೆ ಆಟೋ ಓಡಿಸೋದು ನಾನು ನಾನು ಆಟೋ ಕೂಡ ಓಡಿಸೋಕಲ್ಲ ಸರ್ ಸರ್ ನಾನು ಮೂರು ಒಂದು ವರ್ಷದಿಂದ ಸರ್ ನಾಯಿ ಥರ ಸರ್ ಎಲ್ಲ ಕಡೆ ಓಡಿ ಎಲ್ಲರ ಥರನು ಪರ್ಮಿಷನ್ ಕಾನೂನು ರೀತಿಯಾಗಿ ಕರ್ತದೆ ಕಾನೂನು ರೀತಿಯಾಗಿ ನಾನೆಲ್ಲ ಪಡ್ಕೊಂಡಿದ್ದೀನಿ ಆದರೂ ಸರ್ ಇಲ್ಲಿ ಕೆಲವು ವ್ಯಕ್ತಿಗಳು ತುಂಬ ಮಾನಸಿಕ ತೊಂದರೆ ಕೊಡಿ ಸರ್ ನಾನು ಇನ್ನು ಯಾರದ ಹೋಗಲಿ ಸರ್ ಸರ್ ಇದು ಮೈ ಮೈ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಸರ್ ಇಲ್ಲಿ ಉಸ್ತುವಾರಿ ಸಚಿವರು ಮಾದೇವಪ್ಪ ಅವರು ಇದು ಚಾಮರಾಜ ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಬರ್ತದೆ ಈ ಚಾಮರಾಜ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ ಆರು ಸರ್ ಗೋಕುಲಂ ಮೂರನೇ ಅಂತ ಸರ್ ಇದು ಇಲ್ಲಿನ ಶಾಸಕರು ಸನ್ಮಾನ್ಯ ಕೆ ಹರೀಶ್ ಕೊಡು ಸರ್ ದಯವಿಟ್ಟು ಸರ್ ಇದಕ್ಕೆ ಯಾರಾದರೂ ಅಧಿಕಾರಿಗಳು ದಯವಿಟ್ಟು ಬಂದು ನನಗೊಂದು ನ್ಯಾಯ ಕೊಡಿಸ್ಬೇಕು ಸರ್ ಯಾಕೆಂದ್ರೆ ಸರ್ ನಿನ್ನೆ ವಿವಿಪುರಂ ಪೊಲೀಸ್ ಟೇಷನ್ಗೆ ಸರ್ ನಾನು ಕಂಪ್ಲೇಂಟ್ ಹೋಗಿದೆ ಬಟ್ ನಾನು ಕಂಪ್ಲೇಂಟ್ ಅಲ್ಲೇ ತಕ್ಕಲಿದೆ ಸರ್ ಇಲ್ಲಿನ ಇನ್ಸ್ಪೆಕ್ಟರ್ ಸರ್ ವಿವೇಕಾನಂದ ಸರ್ ಅವ್ರವ್ರಿಗೂ ಹೇಳ್ತೀನಿ ಹಾಗೂ ಮೈಸೂರಿನ ಕಮಿಷನರ್ ಮೇಡಮ್ ಸಿಮಲ್ ಲಟ್ ಅವ್ರಿಗೂ ಈ ಮೂಲಕ ನಾನು ಏನೇನು ಕೇಳ್ಕೊಡೋದ್ರೆ ನನಗೆ ದಯವಿಟ್ಟು ನ್ಯಾಯ ಕೊಡಿಸ್ಕೊಡಿ ಇಲ್ಲಿ ನನಗೆ ತುಂಬ ದಮಗೆ ಆಗಿದ್ದಾರೆ ಪ್ರಾಣಬೀದಿಗಾಗಿದ್ದಾರೆ ಮತ್ತೆ ಈ ಕೆಲಸ ಸರ್ ಮಾಡೋಕ್ಕೆ ಇಲ್ಲಿ ಕೆಲವು ರಾಜಕಾರಣಿಗಳು ಹಂಬಲಿಕ್ಕೂ ನನ್ನ ಹತ್ರ ದುಡ್ಡು ಕೂಡ ಕೇಳಿದೆ ಸರ್ ಅದೊಂದು ರೆಕಣಿಗಿದೆ ಅಷ್ಟು ಕೇಳಿ ಕೇಳಕ್ಕೆ ನಾವು ಬಗ್ಲಿಲ್ಲ ಅಂದಿ ಸರ್ ಬೆಳಿಗ್ಗೆ ಮೂಡ ಅಧಿಕಾರಿಗಳನ್ನ ಕರೆಸಿ ಸರ್ ನನಗೆ ದಮಿಕೆ ಹಾಕಿದ್ದಾರೆ ಅವರು ಬಂದ ತಕ್ಷಣ ಏನು ವಿಚಾರ ಅಂತ ಮೂಢ ಅಧಿಕಾರಿಗಳೆಲ್ಲ ಡಾಕ್ಲತ್ತಿದೆ ನೀವೇ ನನಗೆ ಪರ್ಮಿಷನ್ ಕೊಟ್ಟಿದ್ರ ಈಗ ಯಾಕೆ ನೀವೇ ನಂಗೆ ಈ ಥರ ಮಾಡ್ತಿದ್ರ ಅಂತ ನೀವು ಇದೊಂದು ಹೊಸ ಕಾರಣ ಶುರು ಮಾಡಿ ಸರ್ ರಿನ್ಯೂವಲ್ ಮಾಡಿಸಿ ಅಂತ ಇದ್ದಾರೆ ನಾನು ಸರ್ ಈಗ ಬೂತ್ ಕೊಟ್ಟು ನನಗೆ ಮೂರು ತಿಂಗಳಾಯ್ತು ನನ್ಗೆ ಪರ್ಮಿಷನ್ ಒಂದು ಹೊಸ ಆಯಿತು ನಾನು ಇನ್ನು ಓಪನೇ ಮಾಡಿಲ್ಲ ಸರ್ ರಿನ್ಯೂವಲ್ ಮಾಡಿಸಿ ಅಂತ ಹೇಳಿ ರಿನುವಲ್ರೆ ಮೈಸೂರು ಸರ್ ಎಷ್ಟು ಬಂದಿದೆ ಎಲ್ಲ ರಿನ್ಯೂವಲ್ ಆಗಿದೆಯಾ ಎಲ್ಲರೂ ಮುಚ್ಚೋ ಕೇಳಿ ಈಗ ವ್ಯಾಪಾರ ಮಾಡ್ತಿದ್ದಾರೆ ಅದು ಮುಚ್ಚಿಬಿಟ್ಟು ರಿವಲ್ ಅಮ್ಮ ಓಪನ್ ಮಾಡೋ ಕೇಳಿ ಈಗ ಒಂದು ಹೊಸ ಕಾರಣ ಸಹ ಹುಡುಕಿಕ ಬಂದರು ಅದಕ್ಕೆ ಬೆಳಗ್ಗೆ ನಾನು ವೀಡಿಯೋ ಆನ್ ಮಾಡಿ ಅವ್ರ ಜೊತೆ ಮಾತಾಡಿದಾಗ ಅವರು ಇಲ್ಲಿಂದ ಕಾಲ್ ಕಿತ್ತಿದ್ದಾರೆ ಮೂಡಾದ ಎ ಡಬ್ಲ್ಯೂ ಇಂಜಿನ್ ಇಬ್ಬರು ಬಂದಿದೆ ಸರ್ ಇಲ್ಲಿಂದ ಅವರು ಕಿತ್ತಿದ್ದಾರೆ ಸರ್ ನಾನು ಸರ್ ಸಾಲ ಸೋಲ ಮಾಡಿ ಸರ್ ಮಾಡಿದ್ದೀನಿ ಸರ್ ನನಗೆ ದಯವಿಟ್ಟು ನ್ಯಾಯ ಬೇಕು ಸರ್ ನನಗೆ ಯಾರು ಸರ್ ನನಗೆ ಬ್ಯಾಕ್ ಪೋನ್ ಆಗಿ ನನಗೆ ಸಪೋರ್ಟ್ ಯಾರ ಸರ್ ನಾನು ಒಬ್ಬಂಟಿಯಾಗಿ ಓಡಿಸಿದ್ರೆ ನಿಮಗೆ ನನಗೆ ಈಗ ಸಹಾಯ ಮಾಡಿಸೋ ಮಾಧ್ಯಮ ಮಿತ್ರ ಬಿಟ್ಟರೆ ಸರ್ ನನಗೆ ಬೇರೆ ಯಾರೂ ಸಹಾಯ ಮಾಡೋದು ಸರ್ ಸರ್ ನನಗೇನು ಸರ್ ಈ ಬೂತ್ ಆಗಿಲ್ಲ ಅಂದರೆ ಸರ್ ಹಾಂ ಮೈಸೂರಲ್ಲಿ ಎಲ್ಲೆಲ್ಲಿ ಬೂತ್ ಕೊಟ್ಟರೆ ಎಲ್ಲ ಕ್ಲೋಸ್ ಮಾಡಿಸಲಿ ನಾನು ಇಲ್ಲಿಗಾಲ ಏನು ಮಾಡ್ತೀರಾ ಸರ್ ನಾನು ಇನ್ನು ಬಿಡ್ ಸಿಗೇಟಿಂಗ್ ಇಟ್ಟಿಲ್ಲ ಇಲ್ಲಿ ಟೀ ಅಂಗಡಿ ಇಟ್ಟಿಲ್ಲ ನಾನು ಇಲ್ಲಿ ಡ್ರಿಂಕ್ಸ್ ಮಾಡ್ತಿಲ್ಲ ಸರ್ ನಂದಿನಿ ಹಾಲು ಮಾಡಿ ಸರ್ ನನಗೇನು ಸರ್ ದಯವಿಟ್ಟು ಮಾಧ್ಯಮ ಮೂಲಕ ನನಗೆ ಸರ್ ನ್ಯಾಯಿಸಿದೆ ಅಂತ ನಿಮ್ಮ ಮಾಧ್ಯಮ ಮೂಲಕ ನನ್ನ ಏನೇ ದಾಖಲೆ ಇದೆ ಯಾರೇನಾದ್ರೂ ದಮಕಿ ಕಿದ್ದಾರೆ ನಾನು ದುಡ್ಡು ಯಾರಾದ್ರು ಕೇಳಿದಾರೆ ದುಡ್ಡು ಯಾರು ಇಸ್ಕೊಂಡಿದ್ದಾರೆ ಮತ್ತು ಇವತ್ತು ಬೆಳಗ್ಗೆ ಮೂಡಾದ ಅಧಿಕಾರಿಗಳು ಕಳ್ಕಿತಿರಲ್ಲ ಆ ವಿಡಿಯೋ ಸಮೇತ ಸರ್ ಎಲ್ಲಾನು ಸರ್ ನಿಮ್ಮ ಮಾಧ್ಯಮ ಮೂಲಕ ನಾನು ಎಲ್ಲಾನು ಕೊಟ್ಬಿಟ್ಟು ಸರ್ ಇದೇ ಜಾಗದಲ್ಲಿ ಸರ್ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸರ್ ನಾನು ಆತ್ಮಹತ್ಯೆ ಸರ್ ನಾನು ಯಾರ್ಯಾರು ಹೇಳ್ತೀನಿ ಅವರೆಲ್ಲರ ಮುಂದೆ ಸರ್ ನಿಮ್ಮ ಮಾಧ್ಯಮಕ್ಕೆ ಕ್ರಮ ತಗೋಬೇಕು ಸರ್ ಈ ಈ ದೇಶದಲ್ಲಿ ಬಡವರು ಬರ್ತೀವಿ ಸರ್ ದುಡ್ಡಿರೋರು ಇರೋರು ಮಾತ್ರ ಬರ್ಬೋದಾ ಸರ್ ದುಡ್ಡು ಬರ್ತಾರೆ ನಾನು ಬದುಕಬಾರ ಸರ್ ಹಂಗಾರೆ ನಾನು ಸಾಲ ಮಾಡಿ ಮಾಡೀನಿ ಸರ್ ನಾನು ಇಲ್ಲಿಂದ ತರಲಿ ಸರ್ ನಾನು ಸಾಲ ನಾನೇನು ಇಲ್ಲಿಗೆಲ್ಲ ಮಾಡಿದ್ರೆ ನೀವು ಹೇಳಿ ನನ್ನ ಮದಿ ನನ್ನ ಕಾನೂನು ಕ್ರಮ ಜರುಗಿಸಿ ನಾನು ನಾನು ಬದ್ದ ಕಾನೂನು ಕ್ರಮ ಜರು ನಾನು ಬದ್ದಾಗಿ ಸರ್ ನನ್ನ ಹತ್ರ ಲೀಗಲ್ ಆಗಿ ನಾನು ಹೋರಾಟ ಮಾಡಿ ಮಾಡಿ ಸರ್ ಬೇಜಾರಾಗಿ ಕೊನೆ ಅವಕಾಶ ನನಗೆ ನೀವು ಒಬ್ಬರೇ ಆಪಾಡುವಂಥ ಮಾಧ್ಯಮ ಸರ್ ಮೂಲಕ ನನಗೆ ದಯವಿಟ್ಟು ನ್ಯಾಯ ಕೊಡ್ಸ್ತೀನಿ ಸರ್ ಇಲ್ಲಾನೇ ಸರ್ ನಿಮ್ಮ ಮಾಧ್ಯಮದಲ್ಲಿ ಬರ್ತೀನಿ ಸರ್ ಬಂದ್ಬಿಟ್ಟು ನೆಲ ತಗಲಿ ಕೊಡ್ತೀನಿ ಮೂಡ ಹಿಂದ ಹಿಡಿದು ಸರ್ ಈ ಪ್ರತಿಯೊಬ್ಬರು ಲೋಕಲ್ ಲೀಡ್ರ್ ದುಡ್ಡು ಕೇಳಿದರೆ ಇದೆ ಕಣಗಿದೆ ಕೆಳು ದಮಿಕೆ ಕೇಳಿದಾರೆ ಇದೆ ಇಲ್ಲಿ ಪಕ್ಷ ಹೆಸರು ಹೋಗಲ್ಲ ರಾಜ ಈ ಪದೇ ಪದೇ ಹೇಳ್ತೀನಿ ರಾಜ ಕೆಲವು ರಾಜಕೀಯ ಪಕ್ಷಗಳ ರಾಜಕಾರಣಿ ಹಿಂಬಾಲಕರು ಬೆಂಬಲಿಗರು ತುಂಬ ಆತ್ಮೀಯ ಇರೋರು ಅವರು ಕೂಡ ಸರ್ ತುಂಬ ದಮಿಕೆಗೆ ದುಡ್ಡು ಕೇಳಿದೆ ಸರ್ ನಾನು ಯಾವಾಗ ದುಡ್ಡು ಕೊಡಲ್ಲ ಅಂತಂದರೆ ನನಗೆ ಈ ರೀತಿಯಲ್ಲ ತೊಂದರೆ ಕೊಟ್ಟಿದ್ದಾರೆ ನನಗೆ ಸರ್ ನನ್ನ ಸಾವಿಗೆ ಕಾರಣ ಕೆಲವು ಕೆಲವು ಅಂತ ನಿನಗೆ ಮೀಡಿಯಾ ಮುಂದೆ ಹೇಳ್ಬಿಟ್ಟು ಸರ್ ನಾನು ಇಲ್ಲಿ ಆತ್ಮಹತ್ಯೆ ಮಾಡೋದು ಸರ್ ದಯವಿಟ್ಟು ನಿಮ್ಮ ಮಾಧ್ಯಮದವ್ರನ್ನ ಹಾಗೂ ಮೈಸೂರು ಕಮಿಷನ್ ಸೀಮಾ ಲಡ್ಕರ್ ಅವ್ರನ್ನ ಹಾಗೂ ಕೆಲವು ರಾಜಕೀಯ ಇಲ್ಲಿ ಚಾಮರಾಜ್ಷೇತ್ರಕ್ಕೆ ಹರೀಶ್ ಕೋರನ್ನ ನಿಮ್ಮನ್ನೆಲ್ಲ ಸರ್ ಕೈ ಮುಖ್ಯ ನನಗೆ ದಯವಿಟ್ಟು ಸರ್ ನ್ಯಾಯ ಒದಿಸ್ಕೊಡಿ ಸರ್ ಒಂದು ನ್ಯಾಯ ವಹಿಸ್ಕೊಡಿ ಸರ್ ನಾನು ಜೀವನ ಹೆಂಗೆ ಮಾಡಿ ಸರ್ ಈಗ ಸಾಲ ಸೋಲ ಮಾಡಿಬಿಟ್ಟು ನಾನು ಸಾಥ್ಬೇಕು ಅನ್ನೋದಾದ್ರೂ ಆಗಲ್ಲ ಸರ್ ನಾನು ಈಗ ಈಗ ನಾನು ನಾನು ಈಗ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಸರ್ ದಯವಿಟ್ಟು ನನಗೊಂದು ಪರಿಹಾರ ಉಳ್ಕೊಡಿ ಸರ್